Hi friends, welcome back to my YouTube channel. ಇವತ್ತು ಅಮಾವಾಸ್ಯೆ ನೋಡ್ರಿ. ಸೊ ನಿನ್ನೆ ಶಿವರಾತ್ರಿ ಇತ್ತ. ನಿನ್ನೆನ ನಮ್ಮ ಹಸ್ಬೆಂಡ್ ಅವ್ರ ಗಾಡಿ ಎಲ್ಲ ವಾಶ್ ಮಾಡಿದ್ರೆ ಪೂಜೆ ಮಾಡ್ಬೇಕಂತೇಳಿ. ನಾನು ಬೇಡ, ನಾಳೆ ಅಮಾವಾಸ್ಯೆ ಐತಿ, ನಾಳೆನ ಪೂಜೆ ಮಾಡಿರಿ ಅಂತ ಹೇಳಿದ್ನಿ. ಹಾಗಾಗಿ ಅದು ಹಂಗೆ ಬಿಟ್ಟರು. ಸೊ ನಮ್ಮ ಚಿನ್ನನು ಸ್ಕೂಲಿಗೆ ಹೋದೀಗ. ಅವನು ಆ್ಯಕ್ಚುಲಿ ಎಕ್ಸಾಮ್ ಸ್ಟಾರ್ಟ್ ಆಗಿದಾವ. 4 ಎಕ್ಸಾಮ್ ಮುಗ್ದಿದಾವ, ಇನ್ನೂ ಬಾಕಿ ಎಲ್ಲ ಅದಾವ. ಒಂದು ತಿಂಗಳವರೆಗೆ ಅದಾವ ನೋಡ್ರಿ ಎಕ್ಸಾಮ್ಸ್. ಸೊ ಏನಂದ್ರೆ ನಾನು ಅಂದ್ಕೊಂಡಿದ್ದೆ ಇವತ್ತು ಸ್ಕೂಲ್ ಇಲ್ಲ ಅಂಥೇಳಿ, ಯಾಕಂದ್ರೆ ನಿನ್ನೆ ಸೂಟಿ ಕೊಟ್ಟಿದ್ರೆ, ಅದ್ರಾಗ ಎಕ್ಸಾಮ್ ಬೇರೆ ಸ್ಟಾರ್ಟ್ ಅದಾವಲ್ಲ. ಸೊ ಹಾಗಾಗಿ ಇವತ್ತು ರಜೆ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಇವತ್ತು ಸ್ಕೂಲ್ ಇತ್ತು. ರೆಡಿ ಮಾಡಿ ಕಳಿಸಿದ್ವಿ. ಟಿಫನ್ಗೆ ಏನಂದ್ರೆ ಚಪಾತಿ ಮಾಡಿದೇನ, ಚಪಾತಿ ಮೆಂತ್ಯ ಪಲ್ಯ ಅದು ಮಾಡಿದೇನ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೊಸವಾಗಿ ಯಾರಾದರೂ ನೋಡ್ತಾ ಇರ್ತೀರಿ, ಸೊ ಯಾರಾದರೂ ಹೊಸವಾಗಿ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ರಿ. ಸೊ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಪ್ರತಿ ವಿಡಿಯೋದು ನೋಟಿಫಿಕೇಷನ್ ನನ್ನ ವಿಡಿಯೋ ಹಾಕಿದ ತಕ್ಷಣ ಬಂದುಬಿಡ್ತೈತಿ. ಸೊ ನೀವು ಆವಾಗಲೇ ಬೇಗ ನೋಡ್ಬೋದು. ಸೊ ಆ್ಯಂಡ್ ವಿಡಿಯೋ ಇಷ್ಟ ಆಯ್ತಂದ್ರೆ ತಪ್ಪದೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ.
ಇದು ಶಿವರಾತ್ರಿ ದಿನ ನೋಡ್ರಿ, ರಾತ್ರಿ. ಸೊ ಏನಂದ್ರೆ ಶಿವಾಲಯ ದೇವಸ್ಥಾನ ಒಳಗಂದ್ರೆ ಶಿವನ ದೇವಸ್ಥಾನ ಇರ್ತೈತಲ್ಲ, ಅಲ್ಲಿ ಎಲ್ಲ ಜನ ಸೇರಿರ್ತಾರೆ. ರಾತ್ರಿ ಎಲ್ಲ ಜಾಗರಣೆ ಮಾಡ್ತಿರ್ತಾರೆ. ಅಂದ್ರೆ ಎಲ್ಲರೂ ಮಾಡಂಗಿಲ್ಲ, ಕೆಲವೊಂದಷ್ಟು ಜನ ರಾತ್ರಿ ಎಲ್ಲ ಕುತ್ಕೋತಾರೆ, ಒಂದಷ್ಟು ಜನ 1 ತಾಸು 2 ತಾಸು ಕೂತ್ಕೊಂಡು ಎಂಜಾಯ್ ಮಾಡಿ ಮನೆಗೆ ಹೋಗ್ಬಿಡ್ತಾರೆ. ನೋಡ್ಬೋದು ಇಲ್ಲಿ ಎಷ್ಟೊಂದು ಜನ ಬಂದು ಕೂತ್ಕೊಂಡಾರ. ಪ್ರವಚನ ಅದು ಎಲ್ಲ ನಡೀತಿರ್ತದೆ ಮತ್ತು ಭಜನೆ ಕೂಡ ಇರ್ತದೆ. ಸೊ ಈ ವರ್ಷ ಶಿವರಾತ್ರಿಗೆ ಭಜನೆದವ್ರ ಸಿಕ್ಕಿರ್ಕಿಲ್ಲ ಅಂತ ನೋಡ್ರಿ. ಹಾಗಾಗಿ ನಮ್ಮ ಹಸ್ಬೆಂಡ್ ಅವ್ರನ್ನ ಅವ್ರಿಗೆ ಪರಿಚಯ ಇದ್ದವ್ರನ್ನ ಫೋನ್ ಮಾಡಿ ಕರೆಸಿದ್ರು. ಸೊ ಅವರ ಬಂದು ಕುಂತು ಇಲ್ಲಿ ಎಲ್ಲ ನಡ್ಸ್ಕೊಡಕತ್ತಾರ, ಚಂದ ನಡ್ಸಾಕತ್ತಾರ. ಸೊ ಎಲ್ಲರೂ ಫುಲ್ ಎಂಜಾಯ್ ಮಾಡಾಕತ್ತಾರ. ನೀವು ಕೂಡ ನೋಡ್ರಿ ಯಾವ ಥರ ಇರ್ತದೆ ಅಂಥೇಳಿ ಎಂಜಾಯ್ ಮಾಡಿರಿ.
ಟೈಮ್ ಬಂದು ಈಗ 8:30 ನೋಡ್ರಿ. ನಮ್ಮ ಮನೆ ಕಡೆ ಶಿವಾಲಯ ಟೆಂಪಲ್ ಒಳಗೆ ಮಹಾಪ್ರಸಾದ ಐತಿ. ನಿನ್ನೆ ಶಿವರಾತ್ರಿ ದಿನ ಇರಲಿಲ್ಲ, ಇವತ್ತು ಇಟ್ಕೊಂಡಾರ ಅಮಾವಾಸ್ಯೆ ದಿನ. ಸೊ ನಾನು ಚಿನ್ನು ರೆಡಿಯಾಗಿದ್ದೇವೆ. ಚಿನ್ನಿ ಇವನ್ಗೆ ಬೇರೆ ಡ್ರೆಸ್ ತೆಗೆದಿಟ್ಟಿದ್ದೆ ನೋಡ್ರಿ, ಅದು ಬೇಡ ಅಂಥೇಳಿ ತನಗೆ ಯಾವ್ದು ಬೇಕಲ್ಲ ಅದನ್ನ ಹಾಕೋಣ ನೋಡ್ರಿ. ಪ್ಯಾಂಟು ಶರ್ಟು ನಾನು ಈ ಥರ ಡ್ರೆಸ್ ಹಾಕೊಂಡೆ. ನಾನು ಸೀರೆನ ಹಾಕೊಂಡು ಹೋಗ್ತಿದ್ನಿ ಯಾವಾಗ್ಲೂ, ಬಟ್ ಲೇಟ್ ಆಗ್ತೈತಿನ ಅಂತೇಳಿ, ರಬ್ಬರ್ ಯಾಕೆ ಲೇಟ್ ಆಗ್ತೈತಿನ ಅಂಥೇಳಿ ಡ್ರೆಸ್ ಹಾಕೊಂಡು ಬಿಟ್ಟೆ. ನಾನು ಚಿನ್ನು ಇಬ್ಬರೇ ಹೊಂಟೇವು ಅದಕ್ಕೆ. ಇವ್ರ ಪಪ್ಪ ಏನಾದರೂ ಬರತ್ತಿದ್ರೆ ಸೀರೆ ಉಟ್ಕೋತಿದ್ದೆ. ಸೊ ಬರ್ರಿ, ಶಿವಾಲಯ ಟೆಂಪಲ್ ಒಳಗೆ ಮಹಾಪ್ರಸಾದ ಐತಿ.
ಹೋಗಿ ಬರೋಣಂತ.
ನಿನ್ನೆ ಶಿವರಾತ್ರಿ ಹಬ್ಬದ ದಿನ ನಮ್ಮ ಹಸ್ಬೆಂಡ್ ಅವ್ರನ್ನ ಪೂಜೆ ಮಾಡಿದ್ರು ನೋಡ್ರಿ, ಒಂದೆರಡು ಹೂ ಇಟ್ಟು. ಸೊ ಇವತ್ತು ಅಮಾವಾಸ್ಯೆ ಅಲ್ಲ, ಸೊ ನಾನು ಪೂಜೆ ಮಾಡಿದ್ದೇನೆ. ಈಗ ಹೊರಗನು ಹೋಗೋದೈತಿ ಮಹಾಪ್ರಸಾದಕ್ಕೆ. ನಮ್ಮ ಹಸ್ಬೆಂಡ್ ಅವರ ಇಲ್ಲ, ಅವ್ರು ಹೊರಗೆ ಹೋಗಿದ್ದಾರೆ, ಅವ್ರು ಬರೋದು ಲೇಟ್ ಆಗ್ತೈತಿ ಹಾಗಾಗಿ. ಸೊ ಇಲ್ಲೇನಂದ್ರೆ ನಾವು ಇನ್ನೇನು ಹೋಗ್ಬೇಕು ಅನ್ನಾಕತ್ತಿದ್ವಿ ನೋಡ್ರಿ ಟೆಂಪಲ್ಗೆ. ಅದು ಕರೆಂಟ್ ಹೋಗ್ಬಿಟ್ಟಿತ್ತು. ಸೊ ಕರೆಂಟ್ ಹೋದ ಕೂಡಲೇ ನಮ್ಮ ಮನೆ ಕಡೆ ಹುಡುಗದನ್ಲ ಶೌರ್ಯ ಅಂತೇಳಿ, ಅವ ಫುಲ್ ಹೆದ್ರಾಕತ್ತ, ಅಂಜಿಕೆ ಬರಾತೈತೆ ಅಂಜಿಕೆ ಬರಾತೈತೆ ಅಂತೇಳಿ. ಸೊ ಅವನಿಗೆ ಏನೇನೋ ಹೇಳ್ಕೊಂಡು ಕೂತಿದ್ನಿ. ಕತ್ಲಾಗೈತೆ ನೋಡ್ರಿ ಫುಲ್, ಏನೋ ಕಾಣವತ್ತು. ಸೊ ಹಂಗಾಗಿ ಹೆದ್ರಕ್ಕೆ ಹೋಗಬೇಡ, ನಿಂಗೊಂದು ಇದನ್ನು ಹೇಳ್ತೀನಿ, ಅದು ಸೇಮ್ ನೀನು ಆ ಥರ ಅನ್ಬೇಕು, ಏನು ಭಯ ಆಗಂಗಿಲ್ಲ ಅಂತ ಹೇಳಿಕೊಡ್ತೇನೆ ಅಂತ ಹೇಳಿದ್ನಿ. ಹ್ಞೂ ಅಂತಂದಾನ. ಬರ್ರಿ ಶುರು ಮಾಡ್ತಾನೆ, ಏನು ಮಾಡ್ತಾನೆ ನೋಡೋಣಂತ.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಕರೆಂಟ್ ಬಂದು ನೋಡ್ರಿ, ಬಂದ ಕೂಡಲೇ ನಾವು ಈಗ ಮಹಾಪ್ರಸಾದಕ್ಕೆ ಹೋಗಾಕತ್ತೀವಿ, ನಾನು ಚಿನ್ನು ನಮ್ಮ ಮನೆ ಕಡೆದವ್ರ ಜೊತೆ. ಸೊ ನೋಡ್ರಿ ಎಷ್ಟೊಂದು ಜನ ಅದಾರು.
ಚಿನ್ನಿ, ಲೈನ್ ಎಷ್ಟಿತ್ತಲ್ಲಿ?
ಬಾಯ್ ಮಮ್ಮಲ್ಲಿ ನನ್ನ ಫ್ರೆಂಡ್ಸ್ ಸಿಕ್ಕಿದ್ ಸೈನಾಥ.
ಹಾಂ ಹಾಂ, ಅವ್ರ ಪಪ್ಪ ಕೂತಿದ್ರಲ್ಲ ಅಲ್ಲಿ, ನೋಡಿ ನಾನು. ಹನಿ ಒಳಗಿನ ಟಿಕ್ಳಿನೂ ಎಲ್ಲೋ ಬಿದ್ದೈತೆ ನೋಡ್ದೆ ಗದ್ದಲ್ದಾಗ. ಅಯ್ಯಪ್ಪ, ಲೈನ್ ನೋಡಿದ್ರೆ ನಾವು ವಾಪಸ್ ಬರ್ಬೇಕಾ ಹಂಗಾಗಿತ್ತು ನೋಡ್ರಿ. ಹೆಂಗೋ ಮಾಡಿ ನಮ್ಮ ಮನೆ ಕಡೆದವ್ರ ಜೊತೆ ಹೋದ್ವಿ. ಹಂಗೆ ಹೋಗಿ ಅವರ ಪ್ಲೇಟ್ ತೊಗೊಂಡು ಕಾಸು ಕೊಟ್ಟರು, ಊಟ ಮಾಡಿ ಬಂದ್ವಿ. ಇಲ್ಲಾಂದ್ರೆ ವಾಪಸ್ ಬಂದ್ಬಿಡ್ತಿದ್ವಿ ಚಿನ್ನಿ.
ಹ್ಞೂ, ನನ್ಗೆ ಬಂದು ನೋಡ್ತಿ ಹೆಂಗೆ ಮಾಡ್ಯಾನ.
ಟಿಕ್ಳಿ ಎಲ್ಲ ಬಿದ್ದೈತೆ ಚಿನ್ನಿ. ನಾನು ಏನು ಅನ್ಕೊಂಡಂಗೆ ಗೊತ್ತೈತಿ, ಕ್ಯಾಮ್ರಾದಾಗ ಯಾಕೆ ಸರಿ ಕಾಣ್ವತ್ತನತನ ನಾನು ನೋಡ್ಯಾರ ಇಲ್ಲ ಇಲ್ಲ. ನಮ್ಮ ಹಸ್ಬೆಂಡ್ ಅವರು ಬಂದು ಕೂತಾರ ನೋಡ್ರಿ ಈಗ. ಊಟ ಮಾಡಿ ಬಂದ್ರಲ್ಲ?
ಹಾಂ, ಊಟ ಮಾಡ್ತೀನಿ.
ಹ್ಞೂ, ಅವ್ರು ಊಟ ಮಾಡಿ ಬಂದರು.
ಟೀಚರ್ ಕೇಳಿ.
ಹಾಂ, ಏನು ಕೇಳಿಲ್ಲ,
ಟೀಚರ್.
ಟೀಚರ್ ಸುಟ್ಟಿ ಮಾಡಂದಾರ.
ಹಂಗೆ ಪಟ ಪಟ ಮಾಡೋದೈತಿ, ಕಳ್ಸೋದೈತಿ.
ಪಾಪ ಟೀಚರ್ ಸುಟ್ಟಿ ಮಾಡಂದ್ರ ಯಾಕೆ ಹೇಳಿ? ಯಾಕಂದ್ರೆ ನಾವು ಪ್ರಾಜೆಕ್ಟ್ ಇವತ್ತು ಕೊಡೋದಿತ್ತು.
ಹೇಳೇ ಇಲ್ಲ ಅವ್ರ.
ಮಮ್ಮ, ಇದೇನು ಹೇಳು?
ಹ್ಞೂ.
ಹೇಳ್ತಿಲ್ಲ ಏನೈತಿ?
ಪಪ್ಪ ಏನು ತಂದಾರ?
ಇವತ್ತು ನಮ್ಮ ಹಸ್ಬೆಂಡ್ ಅವರು ಆಫೀಸ್ ವರ್ಕ್ ಮ್ಯಾಗ ಹುಬ್ಳಿಗೆ ಹೋಗಿದ್ದರು ನೋಡ್ರಿ. ಸೊ ಬೆಳಗ್ಗೆನ ಹೋಗಿದ್ರು ಅವ್ರು. ಹಾಗಾಗಿ ಶಿವರಾತ್ರಿ ಮಹಾಪ್ರಸಾದ ಊಟ ಮಾಡಕ್ಕೆ ನಾನು ಚಿನ್ನು ಇಬ್ಬರೇ ಹೋಗೋದಾಯ್ತು, ಇಲ್ಲಾಂದ್ರೆ ಒಟ್ಟಿಗೆನ ಕೂಡಿ ಹೋಗ್ತಿದ್ವಿ ನಾವು. ಸೊ ಇವಾಗ ಅಲ್ಲೇ ಬರಬೇಕಾದ್ರೆ ಊಟ ಮಾಡ್ಕೊಂಡು ಬಂದರು. ಸೊ ಹುಬ್ಳಿಗೆ ಹೋಗಿದ್ರಲ್ಲ, ಅಲ್ಲಿಂದ ತಿನ್ನಾಕ ಏನು ತೊಗೊಂಡು ಬಂದಾರ ನೋಡ್ರಿ.
ಮಸ್ತ್ ಐತಿ ನೋಡ್ರಿ, ನೋಡಾಕ ನಾ ಹಿಂಗೆ ಕಾಣತೈತಿ, ಏನು ಟೇಸ್ಟ್ ಹೆಂಗಿರ್ಬೇಕು.
ತೆಗಿಲಿ.
ಇದು ಚಾಕ್ಲೇಟ್ ಬಣ್ಣ ಅಂತ ನೋಡ್ರಿ, ರೌಂಡಾಗೈತಿ, ನೋಡಕ್ಕೆ ಮಸ್ತ್ ಐತಿ. ಈ ಥರದ ಬಣ್ಣ ನಮ್ಮ ಚಿನ್ನು ಯೂಟ್ಯೂಬ್ ಒಳಗೆ ಫಾರಿನರ್ಸ್ ಅದು ತಿನ್ನೋದು ನೋಡ್ತಿದ್ದ, ಯಮ್ಮಿ ಯಮ್ಮಿ ಅಂತಿದ್ದ. ಸೊ ಹಂಗಾಗಿ ತೊಗೊಂಡು ಬಂದಾರ. ಭಾರಿ ಅಂದ್ರೆ ಭಾರಿ ಐತಿ ಚಾಕ್ಲೇಟ್ಸದ.
ಫ್ರೆಂಡ್ಸ್, ಫಸ್ಟ್ ಟೈಮ್ ಲೈಫ್ ಒಳಗೆ ಫಾರ್ the first time ನಮ್ಮ ಹಸ್ಬೆಂಡ್ ಅವ್ರು ಏನು ತಂದಾರ ನೋಡ್ರಿ, ಮಾಲೆ ತೊಗೊಂಡು ಬಂದಾರ.
ಇಲ್ಲ.
ಅದು ಎಷ್ಟು ಮೊಳ ತಂದಾರ ಗೊತ್ತಿಲ್ಲ, ಫುಲ್ ದೊಡ್ಡದೈತಿ.
ಚಾಕ್ಲೇಟ್ ತೊಳ್ದ
ಲೈಫ್ ಒಳಗೆ ಫಸ್ಟ್ ಟೈಮ್ ಇದು.
ಕೊಡ್ಲು.
ಮದುವೆ ಆಗಿ 8 ವರ್ಷ ಆಯ್ತು, ಆದ್ರೆ ಇನ್ನು
ಅಮ್ಮ.
ಮಾಲೆ ಚಿನ್ನು ಫಸ್ಟ್ ಟೈಮ್ ಪಪ್ಪ ತಂದಿದ್ದ. ಒಂದು ಸಲ ನಾನು ತಂದು ಕೊಟ್ಟಿಲ್ಲ.
ಖಾಲಿ ಪಿಲಿ ತಗೊಂಬಂದೆ, ಇಲ್ಲೇ ಸಿಗ್ತಾವಲ್ಲ ಶರಗಳ ಮನೆ ಕಡೆಗೆ ಒಂದು ಗಿಡ.
ಹಾಕೊಂಬಂದು ಕಟ್ಟು.
ನಮ್ಮ ಚಿನ್ನು ಏನನ್ನತ್ತ ನೋಡ್ರಿ, ಇಲ್ಲೇ ನಮ್ಮ ಮನೆ ಕಡೆ ಶೌರ್ಯಗಳ ಮನೆ ಮುಂದೆ 3 ಗಿಡ ಅದಾವ ಮಲ್ಲಿಗೆ ಹೂವಿಂದ.
ಬೇಕವಾ? ಚಲೋ ಇಲ್ಲ ಹಂಗೆ.
ಅದಕ್ಕೆ ಅನ್ನತ್ತ ನಮ್ಮ ಚಿನ್ನು, ಖಾಲಿ ಪಿಲಿ ಎದಕ್ಕೆ ತೊಗೊಂಡು ಬಂದು, ಇಲ್ಲೇ ಸಿಗ್ತಾವಲ್ಲ ಅಂಥೇಳಿ.
ಬೇಡ ಬೇಡ.
ಬಟ್ ಇಲ್ಲಿ ತರೋಕಿತ್ತನ ರೊಕ್ಕ ಕೊಟ್ಟು ಹುಬ್ಳಿ ಒಳಗೆ ತೊಗೊಂಬಂದಾರ ನೋಡ್ರಿ ನನಗೋಸ್ಕರ.
ಏ, ಬಿಡು ಬಿಡು.
ನಮ್ಮ ಚಿನ್ನನ ಸ್ಕೂಲ್ ಒಳಗೆ ಎಕ್ಸಿಬಿಷನ್ ಇಟ್ಕೊಂಡಾರ ನೋಡ್ರಿ. ಸೊ ಒಂದಷ್ಟು ಜನ ಯಾರ್ಯಾರಿಗೆ ಇಂಟ್ರೆಸ್ಟ್ ಐತಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಂತ ಹೇಳ್ತಾರೆ. ಸೊ ನಮ್ಮ ಚಿನ್ನನ ಹೆಸರು ತೊಗೊಂಡಾರ. ಹಾಗಾಗಿ ಪ್ರಾಜೆಕ್ಟ್ ವರ್ಕ್ ಹೇಳ್ದಾರಲ್ಲ, ಸೊ ಈಗ ಎಷ್ಟು ಲೇಟ್ ಆದರೂ ಕೂಡ ಮಾಡಲೇಬೇಕಂತ ಹೇಳಿ ಮೂರು ಜನ ಕುತ್ಕೊಂಡೇವಿ. ಅಂದ್ರೆ ಮಹಾಪ್ರಸಾದ್ ಊಟ ಮಾಡ್ಕೊಂಡು ಬಂದಿವಲ್ಲ, ಬಂದ ಮ್ಯಾಗ ಇವಾಗ ಸ್ವಲ್ಪ ಕುತ್ಕೊಂಡು ರಿಲ್ಯಾಕ್ಸ್ ಆಗಿ ರೆಡಿ ಮಾಡತ್ತೀವಿ. ಇವ ರಟ್ಟು ನೋಡ್ರಿ, ರಟ್ಟೆಲ್ಲ ಕಟ್ ಮಾಡಿ ಇಟ್ಕೊಂಡಾರ ನಮ್ಮ ಹಸ್ಬೆಂಡ್ ಅವರು.
ಇಲ್ಲ.
ಇದು ಗಮ್ಮು, ಇದು ಫೆವಿಕೋಲು. ಫೆವಿಕೋಲ ಚಲೋ ನೋಡ್ರಿ, ಯಾಕಂದ್ರೆ ಅದು ಮಸ್ತ್ ಅಂದ್ರೆ ಗಟ್ಟಿಯಾಗಿರ್ತೈತಿ, ಏನೋ ಹಚ್ಚಿದ್ರೂ ಗಟ್ಟಿಯಾಗಿ ಕುತ್ಕೋತೈತಿ. ಸೊ ಅದು ಬೇಕು ಮತ್ತು ಗಮ್ಮು ಬೇಕಂತ ಇಟ್ಕೊಂಡೇವಿ.
ಟೈಮು 11:30 ಆಗೈತೆ ನೋಡ್ರಿ ಟೈಮ. ಅಲ್ಲಿ ಕಾಣ.
ಹಿಂದಿನ ವ್ಲಾಗ್ ಒಳಗೆ ನಾವು ಅಂಗಡಿಗೆ ಹೋದಾಗ ಪ್ರಾಜೆಕ್ಟ್ ವರ್ಕಿಗೆ ಏನೇನು ಬೇಕಾ ಎಲ್ಲ ತೊಗೊಂಡು ಬರೋದ ವಿಡಿಯೋ ಮಾಡಿದ್ದೆ ನೋಡ್ರಿ. ಸೊ ನೋಡಿರ್ಬೇಕು ನೀವು. ಸೊ ಇವತ್ತು ಅದೆಲ್ಲ ರೆಡಿ ಮಾಡ್ಕೊಳಕತ್ತೀವಿ.
ಅವನೇನೋ ಮುರಿಬ್ಯಾಡ ಚಿನ್ನಿ. ನಮ್ಮ ಚಿನ್ನನ ಸ್ಕೂಲ್ ಒಳಗೆ ಏನಾದ ಪ್ರಾಜೆಕ್ಟ್ ಹೇಳಿದ್ರು ನೋಡ್ರಿ. ಸೊ ನಾಳೆನ ಲಾಸ್ಟ್ ಡೇಟ್ ಐತಿ. ಮಿಡಲ್ ಏನಂದ್ರೆ ಎಕ್ಸಾಮ್ ಬಂದುಬಿಟ್ಟುವ. ಸೊ ಹಾಗಾಗಿ ಅವ್ರು ಏನು ಮಾಡಿದಾರೆ ಅಂದ್ರೆ ಈ ಸಾರಿ ಎಲ್ಲನೂ ಲೇಟಾಗಿನೇ ಹೇಳಿದಾರೆ ನೋಡ್ರಿ, ಅಡ್ವಾನ್ಸಾಗಿ ಏನೂ ಹೇಳೇ ಇಲ್ಲ. ಅಂದ್ರೆ ಎಕ್ಸಾಮ್ ಟೈಮ್ದಾಗನ ಪ್ರಾಜೆಕ್ಟು ಹೇಳಿಬಿಟ್ಟಾರ. ಹಾಗಾಗಿ ನಮ್ಗೆ ಕಷ್ಟ ಆಗತೈತಿ. ಸೊ ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ನಾಳೆನ ಏನಂದ್ರೆ ಲಾಸ್ಟ್ ಡೇಟ್ ಐತಿ, ನಾಳೆ ಎಕ್ಸಿಬಿಷನ. ಸೊ ಈಗ ನಾವು ಮಾಡ್ಕೋತ ಕೂತಿದ್ದೀವಿ. ನಮ್ಮ ಹಸ್ಬೆಂಡ್ ಅವ್ರು ಹೆಲ್ಪ್ ಮಾಡತ್ತಾರ, ಅದೊಂದು ಖುಷಿ ಆಯ್ತು ನನಗೆ ಆ್ಯಕ್ಚುಲಿ.
ಘೋಸಲ ಘೋಸಲ ಘೋಸಲ.
ಇಲ್ಲಾಂದ್ರೆ ಎಲ್ಲನೂ ನಾನು ಮಾಡಿರ್ತಾನ. ಇದು ಸ್ವಲ್ಪ ಟಫ್ ಐತಿ, ಮಾಡ್ಬೋದು, ಬಟ್ ಟೈಮ್ ಒಂದಿಲ್ಲಲ್ಲ. ಹಾಗಾಗಿ ಎಷ್ಟು ಚಂದ ಮಾಡತ್ತಾರಂದ್ರೆ ನಿಮ್ಗೆ ಆಮೇಲೆ ತೋರಿಸ್ತಾನ ನಾನು.
ಮಾಮ, ಇದೇನು?
ಮಸ್ತ್ ಅಂದ್ರೆ ಮಸ್ತ್ ಐತಿ.
ಮಾಮ, ಏನು ಹೇಳಿದ? ಘೋಸಲ.
ಗುಡಿಸ್ಲ?
ಘೋಸಲ.
ಕೊಸ್ಲ.
ಘೋಸಲ.
ನೋಡ್ರಿ, ಗೊಸ್ಲ ಅಂತ, ಗೊಸ್ಲ ಗೊಸ್ಲ.
ಗುಸ್ಲ ಅಲ್ಲ, ಗುಡಿಸಲದು. ಗುಡಿಸಲನು.
ಗುಡಿಸಲು.
ಮಗನ ಫಾರಿನ ತಾನೆ ಘೋಷಲ ಅಂತ.
ಗೊಸ್ಲ ಗೊಸ್ಲ ಅನ್ನತಾನ ನೋಡ್ರಿ.
ಕ್ಯಾ ಬೇ ಗೋಸ್ಲಾ ಗೋಸ್ಲಾ.
<laughs> ಇಲ್ಲಿ ನೋಡ್ರಿ, ಇದು ಮ್ಯಾಲಿಂದ ಕ್ಯಾಪ. ಸೊ ಇದ್ರ ಕೆಳಗಡೆ ಯಾವ ಥರ ಮಾಡ್ತೀವಿ ತೋರಿಸ್ತೀವಿ. ಯಾರಿಗಾದ್ರೂ ಕ್ಯಾಪ್ ಅದು ಬೇಕಾಗಿದ್ರೆ ಹೇಳ್ರಿ, ದೊಡ್ಡ ಇದ್ರೊಳಗೆ ಮಾಡಿಕೊಡ್ತಾರೆ ನಮ್ಮ ಹಸ್ಬೆಂಡ್ ಅವರು. ಚೆನ್ನಾಗಿ ಕಾಣ್ತೈತಿ ತಲೆ ಹಾಕ್ಕೊಳಕ್ಕೆ.
ಗೋಸ್ಲಾ ಬೇಕಾ?
ಕ್ಯಾಪ್ ತಗೋ ಚಿನ್ನ, ಕ್ಯಾಪ್ ಹಾಕೋ.
ಬಿಡ್ಲಿ ಸವಿ, ಏನ್ರ ಬಾದ್ ಮಾಡಿ.
ನಮ್ಮ ಹಸ್ಬೆಂಡ್ ಅವ್ರಿಗೆ ಈ ಥರ ಎಲ್ಲ ಮಾಡೋದಂದ್ರೆ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟ್ ನೋಡ್ರಿ. ಈಗ ಫುಲ್ ಇಂಟ್ರೆಸ್ಟಿಂದ ಮಾಡತ್ತಾರ. ಸೊ ನಡು ಏನಾರ ನಾನು ಚಿನ್ನು ಹಿಡಿಯಕತ್ರ ಕೆಡ್ಸ್ಕಿದ್ದೀರಿ, ಬಿಡ್ರಿ ಬಿಡ್ರಿ ಅಂತ ಅನ್ನಕತ್ತಾರೆ. ಸೊ ಎಫರ್ಟ್ ಹಾಕಿ ಮಾಡತ್ತಿರ್ಬೇಕಾದ್ರೆ ನಾವು ಆ ಥರ ಮಾಡಬಾರ್ದು ನೋಡ್ರಿ. ಹಾಗಾಗಿ ಸೊ ಹಂಗೆ ನೋಡೋಣಂತ ಎಷ್ಟು ಚೆನ್ನಾಗಿ ಮಾಡಕತ್ತಾರ ಎಲ್ಲ ನಾನು. ಸೊ ಫುಲ್ ವಿಡಿಯೋ ನೋಡಿರಿ, ಯಾರೂ ಕೂಡ ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ. ನಿಮಗೂ ಒಂದು ಐಡಿಯಾ ಬರ್ತೈತಿ ಯಾವ ಥರ ಮಾಡ್ಬೇಕು ಅನ್ನೋದು. ಸೊ ಏನು ಮಾಡಕತ್ತಾರ ಅಂತ ನಿಮ್ಗೆ ಕ್ಯೂರಿಯಾಸಿಟಿ ಇರ್ಬೇಕು. ಸೊ ಹೇಳ್ತೇನೆ, ಬಟ್ ಎಂಡ್ವರೆಗೆ ನೋಡಿರಿ. ಫುಲ್ ವಿಡಿಯೋ ನೋಡಿದ್ರೆ ಮಾತ್ರ ಪ್ರತಿಯೊಂದೂ ಅರ್ಥ ಆಗ್ತೈತಿ.
ಟೈಮ 12:30 ಆಗಕ್ಕೆ ಬಂದೈತೆ ನೋಡ್ರಿ. ಆದರೂ ನಮ್ಮ ಚಿನ್ನು ಮಲ್ಕೋವಲ್ಲ, ನೋಡ್ಕೋತ ಕೂತಾನ.
ಹ್ಞೂ.
ಬೆಳಗ್ಗೆ ಸ್ಕೂಲ್ ಐತಿ, ಬೇಗ ಹೇಳ್ಬೇಕು. ನೀ ಮಲ್ಕೋ, ನಾವೆಲ್ಲ ಮಾಡ್ತೀವಂದ್ರೆ ಕೇಳವಲ್ಲ ನೋಡ್ರಿ. ಈ ಒಂದು ಮಣಿ ಯಾರಿಗಾದ್ರೂ ಬೇಕಾದ್ರೆ ಕಮೆಂಟ್ ಮಾಡಿರಿ. ಇಲ್ಲಿನ ಭಾಳ ಮಣಿಗಳದಾವು.
ಭಾಳ.
ಈಗೆಲ್ಲ ಕಟ್ಟಾಕತ್ತಾರ ಮಣಿ ನಮ್ಮ ಹಸ್ಬೆಂಡ್ ಅವ್ರ ನೋಡ್ರಿ.
ಹ್ಞೂ, ಗಮಕ.
ಟೈಮ್ ನೋಡಿದ್ರೆ 12:30 ಆಗಕ್ಕೆ ಬಂದೈತಿ.
ಅಂದ್ರೆ ಒಂದೊಂದು ಕ್ಲಾಸಿಗೆ ಏನೇನು ಮಾಡಿರ್ತಾರಂದ್ರೆ ಒಂದು ನಾಲ್ಕು ಗ್ರೂಪ್ ಮಾಡಿರ್ತಾರೆ ನೋಡ್ರಿ, ABCD ಈ ಥರ. ಸೊ ಒಂದೊಂದು ಗ್ರೂಪ್ ಒಳಗೆ ಒಂದು 10 ಸ್ಟೂಡೆಂಟ್ಸ್ನ ಆ್ಯಡ್ ಮಾಡಿರ್ತಾರೆ. ಸೊ ಒಬ್ಬೊಬ್ರಿಗೂ ಒಂದೊಂದು ಗ್ರೂಪಿಗೂ ಒಂದೊಂದು ಟಾಪಿಕ್ ಕೊಟ್ಟಿರ್ತಾರೆ. ನಮ್ಮ ಚಿನ್ನನ ಸ್ಕೂಲ್ ಒಳಗೆ ಅಂದ್ರೆ ಟೀಚರ್ಸ್ ಏನು ಮಾಡತ್ತಿದ್ರಂದ್ರೆ ಡೈಲಿ ಒಂದೊಂದು ಟಾಪಿಕ್ ಚೇಂಜ್ ಮಾಡಾಕತ್ತಿದ್ರು. ಒಂದಿನ ಹೇಳ್ತಿದ್ರು ಒಂದು ಟಾಪಿಕ್, ಆಮೇಲೆ ನೆಕ್ಸ್ಟ್ ಡೇ ಅದು ಬೇಡ, ಈ ಗ್ರೂಪ್ದವ್ರು ಕ್ಯಾನ್ಸಲ್ ಮಾಡಿದೇವಿ, ಬೇರೆದು ಮಾಡಿರಿ ಅಂತ ಹೇಳ್ತಿರು. ಮತ್ತು ನೆಕ್ಸ್ಟ್ ಡೇ ಮತ್ತೆ ಮೆಸೇಜ್ ಮಾಡ್ತಿದ್ರು, ಇದು ಬೇಡ ಇದು ಮಾಡಿರಿ ಅಂತೇಳಿ. ಈ ಥರ ಮೂರ್ನಾಲ್ಕು ಟಾಪಿಕ್ ಡೈಲಿ ಡೈಲಿ ಚೇಂಜ್ ಮಾಡಿ ಮಾಡಿ ಮೆಸೇಜ್ ಮಾಡತ್ತಿದ್ರು. ಹಾಗಾಗಿ ನಾವು ತೊಗೊಂಡು ಬಂದಿರೋ ಥಿಂಗ್ಸ್ ಎಲ್ಲ ಹಂಗೆ ಇಟ್ಕೊಂಡು ಕೂತ್ಬಿಟ್ಟಿದ್ವಿ. ಯಾಕಂದ್ರೆ ಮಾಡಿದ್ಮೇಲೆ ಮತ್ತೆ ಕ್ಯಾನ್ಸಲ್ ಮಾಡಿದ್ರೆ ವೇಸ್ಟ್ ಆಗ್ತೈತೆ ಅಂಥೇಳಿ. ಸೊ ಫಸ್ಟಿಗೆ ನಾವೇನು ಮಾಡಿದ್ವಿ ಅಂದ್ರೆ ವೆಜಿಟೇಬಲ್ಸ ಫ್ರೂಟ್ಸ ತೊಗೊಂಡು ಬಂದು ಇಟ್ಕೊಂಡಿದ್ವಿ ನೋಡಿರಿ, ಅಂದ್ರೆ ಜೆರಾಕ್ಸ್, ಬಟ್ ಅದು ಮಾಡಲಿಲ್ಲ. ಸೊ ಇವಾಗ ನಾವು ಟೈಪ್ಸ್ ಆಫ್ ಹೌಸಸ್ ಮಾಡಾಕತ್ತೀವಿ. ನಮ್ಮ ಹಸ್ಬೆಂಡ್ ಅವರು ಅದು ಹೌಸ್ಗಳಿಗೆಲ್ಲ ವಿಂಡೋ ಮಾಡೋದಿತ್ತಲ್ಲ, ಸೊ ಮಾಡತ್ತಿದ್ರು. ಪಾಪ ಅವ್ರಿಗೆ ಸಾಕಾಯ್ತು, ಹಾಗಾಗಿ ನೀ ಸ್ವಲ್ಪ ಮಾಡು ಅಂಥೇಳಿ ರೆಸ್ಟ್ ಮಾಡ್ತೇನೆ ಅಂದರು. ಸೊ ನಾನು ಬಾಕ್ಸಸ್ ಎಲ್ಲ ಮಾಡತ್ತೇನೆ ವಿಂಡೋದ. ಸೊ ಏನಂದ್ರೆ types of houses, source of water, ಆಮೇಲೆ in the sky, vegetables, fruits, plants, ಈ ಥರ ಬೇರೆ ಬೇರೆ ಡಿಫ್ರೆಂಟ್ ಆಗಿರುವಂಥ ಟಾಪಿಕ್ಸ್ ಕೊಟ್ಟಿದ್ರು. ಬಟ್ ನಾವು ಅದ್ರಾಗ ಚೂಸ್ ಮಾಡಿದ್ರದ್ದು ಟೈಪ್ಸ್ ಆಫ್ ಹೌಸಸ್. ಮುಂಚೆ ಫ್ರೂಟ್ಸ ವೆಜಿಟೇಬಲ್ಸ ಚೂಸ್ ಮಾಡ್ಕೊಂಡು ತೊಗೊಂಡು ಬಂದು ಇಟ್ಟಿದ್ವಿ, ಬಟ್ ಅದು ಮಾಡಲಿಲ್ಲ, ಸಿಂಪಲ್ ಆಗ್ತೈತೆ ಅಂಥೇಳಿ. ಸೊ ಇವಾಗ ಟೈಪ್ಸ್ ಆಫ್ ಹೌಸಸ್ ಮಾಡಾಕತ್ತೀವಿ. ಸಖತ್ತಾಗಿ ಹೊಂಟೈತಿ ನಮ್ಮ ಪ್ರಾಜೆಕ್ಟ್.
ಯಾರು ಮಾಡ್ಯಾರ ಹೇಳ್ರಿ ಫ್ರೆಂಡ್ಸ್.
ನೋಡ್ಬೋದು ಇಲ್ಲಿ ಇವಾಗ ಮಾಡಾಕತ್ತಾರಲ್ಲ, ಇದೇನಪ್ಪ ಅಂತಂದ್ರೆ ಇದು ಟೈಪ್ಸ್ ಆಫ್ ಹೌಸಸ್ ಒಳಗೆ ಇದೊಂದು ನೋಡಿದ್ರೆ ಗೊತ್ತಾಗ್ತೈತೆ ನಿಮ್ಗೆ, ಇದು ಅಪಾರ್ಟ್ಮೆಂಟ.
ಟೈಮ್ ಎಷ್ಟಾಗೈತೆ ನೋಡ್ರಿ ಫ್ರೆಂಡ್ಸ,
2 ಗಂಟೆ ಆಗೈತಿ. ಪಾಪ ನಮ್ಮ ಹಸ್ಬೆಂಡ್ ಅವ್ರ ಇನ್ನೂ ಕುತ್ಕೊಂಡು ಮಾಡಾಕತ್ತಾರ ಕೆಲಸ. ಕೆಲಸ ಅಂದ್ರೆ ನಮ್ಮ ಚಿನ್ನನ ವರ್ಕ್ ನಾಳೆನ ಐತ್ಲ, ಹಾಗಾಗಿ ಅವರು ಇವತ್ತು ಆಫೀಸಿಂದ ಬರ್ಬೇಕಾದ್ರೆ ಲೇಟ್ ಮಾಡಿ ಬಂದರು ನೈಟ್. ನಮ್ಮ ಚಿನ್ನು ನೋಡ್ಬೋದು ಇಲ್ಲಿ ಮಲ್ಕೊಂಡಾನ ನೋಡ್ರಿ. ಅವಂಗ ಆವಾಗಲೇನ ಮಲ್ಕೊ ಮಲ್ಕೊ ಅಂತ ಹೇಳಿದ್ರೆ ಮಲ್ಕೊಲಿಲ್ಲ. ಹಂಗೆ ಕೂತು 1 ಗಂಟೆ ಮಟ್ಟ ಕೂತು ಮಲ್ಕೊಂಡು 1 ಅವರ್, ಈಗ ಒಂದು ಅರ್ಧ ಗಂಟೆ ಆಗಿರ್ಬೇಕಷ್ಟು. ನನಗೂ ನಿದ್ದೆ ಬರತೈತಿ ಪಾಪ. ಇವ್ರು ನೋಡ್ರ ಇನ್ನೂ ಮುಗಿಸಿಲ್ಲ. ಇಲ್ಲಿ ನೋಡ್ಬೋದು ಈಗ ಆಲ್ರೆಡಿ ಎಲ್ಲ ಇಲ್ಲಿ ಕೆಳಗೆ ಮಾಡಿಟ್ಟಾರ. ಮತ್ತು ಈಗ ನೋಡ್ರಿ ಇಲ್ಲೊಂದು ಮಾಡಿ.
ಇದಂತೂ ನಂಗೆ ಭಾಳ ಲೈಕ್ ಆಯ್ತು ನೋಡ್ರಿ. ಒಂಥರ ಯುನಿಕ್ ಆಗೈತಿ ಮತ್ತು ಗುಡಿಸ್ಲು ಥರ ಫಾರೆಸ್ಟ್ ಒಳಗದು ಇರ್ತಾವಲ್ಲ ಸೇಮ್ ಹಂಗೆ. ಮತ್ತು ಒಂದೊಂದು ರೆಸಾರ್ಟ್ ಒಳಗೆ ಯುನಿಕ್ ಆಗಿ ಈ ಥರ ಕೊಟೇಜ್ ಅಂತ ಈ ಥರ ರೂಮ್ಗಳನ್ನು ಮಾಡಿರ್ತಾರೆ. ಸೊ ಇವಾಗ ನಮ್ಮ ಹಸ್ಬೆಂಡ್ ಅವರು ರಟ್ಟು ತೊಗೊಂಡು ಏನು ಮಾಡತ್ತಾರ ಅಂತಂದ್ರೆ, ಈಗ ಎಲ್ಲ ಟೈಪ್ಸ್ ಆಫ್ ಹೌಸಸ್ ಮಾಡಿದ ಮ್ಯಾಗ ಕೆಳಗಡೆ ಅವಕ್ಕೆ ಬೇಕು ನೋಡ್ರಿ. ಕೆಳಗೆ ಒಂದು ಇದನ್ನು ಮಾಡಿ ಅದ್ರ ಮ್ಯಾಗ ಇಟ್ಕೊಂಡು ಹೋಗ್ಬೇಕಲ್ಲ. ಸೊ ಹಂಗಾಗಿ ದೊಡ್ಡದಾಗಿರುವಂಥ ಒಂದು ಕಾರ್ಡ್ ಶೀಟ್ ಬೇಕಾಗಿತ್ತು, ಬಟ್ ಅದು ಇರಲಿಲ್ಲಲ್ಲ. ಸೊ ಹಂಗಾಗಿ ರಟ್ಟ ತೊಗೊಂಡು ಎಲ್ಲ ರಟ್ಟ ಕಟ್ ಮಾಡಿ ಎಲ್ಲ ಇದು ಮಾಡ್ಕೊಳತ್ತಾರ. ನಂಗೆ ನೀರಡ್ಕಾಗಿತ್ತು, ಸೊ ನೀರು ಕುಡಿಯಾತಿದ್ನಿ. ಪಾಪ ಅವರು ಕಷ್ಟಪಟ್ಟೆಲ್ಲ ಮಾಡ್ಕೊಳಕತ್ತಾರ. ಸೊ ನೋಡ್ಬೋದು ಇಲ್ಲಿ ರಟ್ಟ ಅದು ಕೂಡ ಸೇಮ್ ಈಕ್ವಲನ ಇಲ್ಲಿ ನೋಡ್ರಿ, ಬೇರೆ ಬೇರೆ ಟೈಪ್ ಐತಿ. ಅದನ್ನ ಕಟ್ ಮಾಡಿ ಸೇಮ್ ಅಂಟಿಸಿ ಇದು ಮಾಡತ್ತಾರ. ಮತ್ತು ವೈಟ್ ಕಲರ್ ಒಂದು ಅಂಟಿಸಿದ್ವಿ, ಯಾಕಂದ್ರೆ ಅದು ಚಲೋ ಕಾಣ್ಬೇಕಲ್ಲ ನೋಡಕ್ಕೆ ಒಂದು ಸ್ವಲ್ಪ ಡೀಸೆಂಟಾಗಿ. ಹಾಗಾಗಿ ರಟ್ ಅಷ್ಟೇ ಕೊಟ್ಟರೆ ಚಲೋ ಅನ್ಸಂಗಿಲ್ಲ ಅಂಥೇಳಿ ವೈಟ್ ಪೇಪರ್ ಇದ್ವು. ಸೊ ಅವಕ್ಕೆ ಎಲ್ಲ ಫೆವಿಕಾಲ್ ಹಚ್ಚಿ ಅಂಟಿಸ್ಬೇಕಂಥೇಳಿ ಇದು ಮಾಡಾಕತ್ತಾರ. ಸೊ ಫಿನಿಶಿಂಗ್ ಆದ್ಮೇಲಂತೂ ಸಖತ್ ಕಾಣ್ತೈತಿ, ನಿಮಗೂ ಕೂಡ ಇಷ್ಟ ಆಗ್ತೈತಿ ನೋಡ್ರಿ. ಈಗ ವೈಟ್ ಹಚ್ಚಿದ್ಕೊಳ್ಳ ಒಂದು ಸ್ವಲ್ಪ ಏನೋ ಚಲೋ ಕಾಣಕತ್ತಿತ್ತ.
ಇಲ್ಲಿ ನೋಡ್ರಿ ಸುಂದಿ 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 ಸುಂದ್ರಿ.
ಮಕ್ಕಳು ಎದ್ದು ಬಂದ.
ಆಕಿ ಆರಾಮಾಗಿ ಮಕ್ಕೊಂಡೇಳು ನೋಡ್ರಿ. ಮಲ್ಕೊಂಡು ನಮ್ಮನ್ನು ನೋಡಿದಾಳೆ, ನಾವು ಇಲ್ಲ ಅಂದ ಕೂಡಲೇ ಮತ್ತೆ ಓಡ್ ಬಂದು ಇಲ್ಲಿ ಕೂತಾಳ. ಒಟ್ಟು ನಾವು ಎಚ್ಚರಿದ್ದೀವಿ ಅಂದ್ರೆ ಮುಗೀತಾಕಿ ಮಕ್ಕೊಳ್ಳೋದ ಇಲ್ಲ. ಒಂಥರ ಮನುಷ್ಯಾರ್ಗತೆ ಮಾಡಕ್ಕೆ ನಿಲ್ತಾಳೆ, ಒಟ್ಟು ಬೆಕ್ಕನ್ನೋದ ಮರೆತು ಬಿಡ್ತಾಳೆ.
ಆ್ಯಕ್ಚುಲಿ ಟೈಪ್ಸ್ ಆಫ್ ಹೌಸಸ್ ಒಳಗೆ ಇನ್ನೂ ಭಾಳ ಇದ್ದು ನೋಡ್ರಿ, ಒಂದು 7 ಆದರೂ ಮಾಡ್ಬೋದಿತ್ತು, ಬಟ್ ನಮ್ಗೆ ಟೈಮ್ ಇರಲಿಲ್ಲ. ಹಾಗಾಗಿ ಒಂದಷ್ಟು ಸೆಲೆಕ್ಟೆಡ್ ಹೌಸ್ ನೋಡಿಕೊಂಡು 5 ಹೌಸಸ್ ಮಾಡ್ಕೊಂಡೇವಿ. ಸೊ ಇವನ್ನೆಲ್ಲ ಈಗ ಒಂದು ರಟ್ ಬಾಕ್ಸ್ ಏನು ಇದು ಮಾಡ್ಕೊಂಡಿದ್ವಲ್ಲ ಅದ್ರ ಮ್ಯಾಗ ಇಟ್ಟು ನೋಡ್ಕೊಳತ್ತಾರ ನಮ್ಮ ಹಸ್ಬೆಂಡ್ ಅವ್ರು, ಯಾವುದನ್ನು ಎಲ್ಲಿಟ್ಟರೆ ಚಂದ ಕಾಣ್ತೈತೆ ಅಂತೇಳಿ. ಆಮೇಲೆ ಗಮ್ ಹಚ್ಬೇಕು ಅವಕ್ಕೆ.
ಹತ್ತತ್ರ 2:30 ಆಗಕ್ಕೆ ಬಂತು ನೋಡ್ರಿ ಟೈಮ್. ಆಲ್ಮೋಸ್ಟ್ ಎಲ್ಲ ಮುಗ್ದಾವ. 5 ಹೌಸಸ್ ಮಾಡಿದಾರೆ. ಅವನ್ನ ಕೆಳಗಡೆ ಒಂದು ರಟ್ಟ ಇದು ಮಾಡಿ ಅದಕ್ಕೆಲ್ಲ ಆಗಲೇ ತೋರಿಸಿದ್ನೆಲ್ಲ ವೈಟ್ ಕಲರ್ ಎಲ್ಲ ಇದು ಮಾಡಿದ್ದಾರೆ.
ಈಗ ಒಂದೊಂದು ಹೌಸ್ ಕೆಳಗಡೆ ಬೇಸ್ಮೆಂಟ್ ಇದಾಗಬೇಕಲ್ಲ, ಹಾಗಾಗಿ ಏನದು ಅದೆಲ್ಲ, ಹಾಂ, ಫೆವಿಕ್ವಿಕ್ ಅನ್ನೋದು, ಫೆವಿಕಾಲ್.
ಅಂಟ್ಸಾತು. ಫೆವಿಕಾಲ್.
ಫೆವಿಕಾಲ್ ಅದು ಹಚ್ಚಿದಾರೆ ನೋಡ್ರಿ. ಹಚ್ಚಿ ಹಚ್ಚಿ ಒಂದೊಂದು ಸ್ಟಿಕ್ ಮಾಡತ್ತಾರ. ಯಾಕಂದ್ರೆ ನಮ್ಮ ಚಿನ್ನು ತೊಗೊಂಡು ಹೋಗ್ಬೇಕಾದ್ರೆ ಗಾಳಿಗದು ಹಾರಿ ಬೀಳಬಾರ್ದಲ್ಲ, ಹಾಗಾಗಿ. ಸೊ ಅದು ಇನ್ನೊಂದು ಸ್ವಲ್ಪ ಇಲ್ಲಿ ಗ್ಯಾಪ್ ಅನ್ಸತ್ತೈತಿ.
ಅದು ಆಗಕ್ಕಿಲ್ಲ, ಅದು ಹೆಚ್ಚು ಕಡಿಮೆ ಐತೆ.
ಹೌದಾ? ಅಂದ್ರೆ ನಡು ಏನೇನೋ ಹಚ್ಚಿರ್ಲ, ಅದಕ್ಕೆ ಅದು ಇರಲಿ ಬಿಡ್ರಿ. ಸೊ ಎಲ್ಲ ಆದ್ಮ್ಯಾಗ ಫುಲ್ ಮಸ್ತ್ ಕಾಣ್ತೈತಿ. ನಮ್ಮ ಚಿನ್ನು ಅಂತೂ ಒಂದು ಎರಡು ಮೂರು ಮಾಡಿದಾಗ ಅಷ್ಟೇ ಎಚ್ಚರಿದ್ದ, ಆಮೇಲೆ ಮಲ್ಕೊಂಡು ಬಿಟ್ಟಾನ. ಸೊ ಬೆಳಿಗ್ಗೆ ಫುಲ್ ಖುಷಿಯಾಗಿ ಬಿಡ್ತಾನವ ನೋಡಿ, ವಾವ್ ಅಂತೇಳಿ. ಏನೋ ಒಂಥರ ಎಕ್ಸ್ಪೀರಿಯನ್ಸ್ ಆದಂಗೆ ಆಯ್ತು. ನಮ್ಮ ಹಸ್ಬೆಂಡ್ ಅವ್ರು ಮಾಡ್ತಾರಿಲ್ಲೋ ಅಂದ್ಕೊಂಡಿದ್ನಿ ನಾನು. ಯಾಕಂದ್ರೆ ಅವ್ನ್ದು ಏನೇ ವರ್ಕ್ ಇದ್ದರೂ ಸ್ಕೂಲ್ ಒಳಗಿಂದ ಎಲ್ಲ ನಾನೇ ಮಾಡಿರ್ತೇನೆ. ಹೋಮ್ವರ್ಕ್ ಮಾಡ್ಸೋದು, ಎಕ್ಸಾಮ್ ಬಂದ್ರೆ ಪ್ರಿಪೇರ್ ಮಾಡ್ಸೋದಾಗಲಿ, ಮತ್ತು ಪ್ರಾಜೆಕ್ಟ್ ವರ್ಕ್, ಈ ಥರ ಎಲ್ಲನೂ ನಾನೇ ಮಾಡ್ಸಿರ್ತೇನೆ. ಬಟ್ ಈ ಥರ ಒಂಥರ ಡಿಫ್ರೆಂಟ್ ಆಗಿರುವಂಥ ಒಂದು ಇದೆಲ್ಲ ಇದು. ಸೊ ಅದ್ರಾಗ ಅವನು ನಮ್ಮ ಹಸ್ಬೆಂಡ್ ಅವರಾಗೆ ನಾ ಏನೂ ಫೋರ್ಸ್ ಮಾಡಿಲ್ಲ, ಅವರಾಗೆ ಮನಸ್ಸಿಂದ ನಾ ಮಾಡ್ತೇನೋ ಅಂಥೇಳಿ ಒಪ್ಕೊಂಡು ಮಾಡ್ತಾ ಇರೋದು. ಮನಸ್ಸಿಂದ ಮಾಡಿದ್ರೆ ಏನು ಮಾಡಿದ್ರೂ ಚೆನ್ನಾಗೇ ಆಗ್ತೈತೆ ನೋಡಿರಿ. ಸೊ ಅವ್ರಿಗೊಂಥರ ಖುಷಿ ಈ ಥರ ಎಲ್ಲ ಮಾಡೋದು. ಖುಷಿ ಐತೇನಿಲ್ಲ ಈ ಥರ?
ಹ್ಞೂ.
ಒಟ್ಟು ಏನೋ ಈ ಥರ ಪ್ಲ್ಯಾನ್ಸ್ ಅದು ಏನರ ಇತ್ತಂದ್ರೆ ಮಾಡೋಕೆ ಭಾಳ ಇಷ್ಟ.
ಪ್ರಾಜೆಕ್ಟ್ ವರ್ಕ್ ಎಲ್ಲ ಮುಗೀತು ನೋಡ್ರಿ. ಇನ್ನು ಕೊನೆಯದಾಗಿ ಏನಂದ್ರೆ, ಎಷ್ಟೆಲ್ಲ ಹೌಸ್ ಅದಲ್ಲ ಅವೆಲ್ಲ ಹೌಸ್ ಯಾವ್ಯಾವ್ದು ಅಂತ ಹೇಳಿ ನೇಮ್ ಬರೆದು ಅಂಟಿಸ್ಬೇಕು. ಜೊತೆಗೆ ಟಾಪಿಕ್ ಆ್ಯಂಡ್ ನಮ್ಮ ಚಿನ್ನನ ಹೆಸರು, ಕ್ಲಾಸ್ ಇವೆಲ್ಲ ಬರೆಯೋದೈತಿ. ಸೊ ಇವನ್ನೆಲ್ಲ ನಾನು ಮಾಡಾಕತ್ತೇನೆ. ಈ ಫೈವ್ ಹೌಸಸ್ ಒಳಗೆ ಯಾವ್ಯಾವ ಹೌಸ್ ಯಾರಿಗೆ ಇಷ್ಟ ಆಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. I hope ನಿಮ್ಗೆ ಖಂಡಿತ ಇವತ್ತಿನ ವ್ಲಾಗ್, ಪ್ರಾಜೆಕ್ಟ್ ಏನೇನು ಮಾಡಿದ್ವಲ್ಲ ಅದೆಲ್ಲ ಇಷ್ಟ ಆಗೇ ಆಗಿರ್ತದಂತ ನಾನು ಅನ್ಕೋತೇನೆ. ಸೊ ಈ ಹೌಸಸ್ ಬಗ್ಗೆ ಕ್ಲಿಯರಾಗಿ ವಿಡಿಯೋ ತೋರಿಸಿಲ್ಲ ನಾನು, ನೆಕ್ಸ್ಟ್ ವ್ಲಾಗ್ ಒಳಗೆ ತೋರಿಸ್ತೇನೆ. Love you all, bye.